ॐ ज्ञानसिद्धं तपःसिद्धं ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢಯತೀಶ್ವರಂ ಸಿದ್ಧಾರೂಢ ಯತೀಶ್ವರಂ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಸದ್ಗುರು ತಾತಾರೂಢರ, ಸದ್ಗುರು ಶಿವರಾಮವಧೂತರ, ಸದ್ಗುರು ಶ್ರೀಶಾನಂದ ಅವಧೂತರ, ಸದ್ಗುರು ಕಟ್ಟೆ ಬಸವಾನಂದ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಅವ್ಯಕ್ತ ರೂಪದಿಂದ ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನವನ್ನು ವಹಿಸಿದ ಸಾಧು ಚಕ್ರವರ್ತಿ ವಿಶ್ವಕುಟುಂಬಿ ಪಂಚಮಠಾಧೀಶ ನಿರಾಭಾರಿ ಶಿವಾವತಾರಿ ಸ್ಥಿತಪ್ರಜ್ಞ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಪೂಜ್ಯರಿಗೂ ಮಾತೆಯವರಿಗೂ ಅನೇಕ ವಂದನೆಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಇಲ್ಲಿ ಪರ್ಯಂತರವಾಗಿ ಪೂಜ್ಯರು ಶ್ರೀಮನ್ನಿಜಗುಣ ಶ್ರೀಗಳವರ ಕೈವಲ್ಯ ಪದ್ಧತಿಯೊಳಗಿನ ನೀತಿ ಕ್ರಿಯಾತ್ಮಕ ಸ್ಥಳದ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ತಮ್ಮ ಉಪದೇಶಾಮೃತವನ್ನು ಬಹು ಸುಂದರವಾಗಿ ಮಾಡಿದರು. ಸುಧಾರಸಧಾರೆ ಯಾವುದು ನಿಜ ಮೃದು ವಚನ. ಸುಧಾ ಅಂದ್ರೆ ಅಮೃತ. ಸ್ವರ್ಗಲೋಕದಲ್ಲಿ ನಾವು ಅಮೃತ ಇದೆ ಅಂತ ಹೇಳ್ತೀವಿ. ಅಂದ್ರೆ ಅಮೃತವನ್ನ ಪಾನ ಮಾಡಿದವರಿಗೆ ಮರಣವಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅಮೃತ ಪಾನ ಈ ಮರ್ತ್ಯಲೋಕದ ಮಾನವರಿಗೆ ಅದನ್ನು ಸೇವಿಸಲಿಕ್ಕೆ ಅಧಿಕಾರವಿಲ್ಲ. ಇಲ್ಲಿ ಅಮೃತ ಅಂದ್ರೆ ಮಧುರ ಅಂತ ತಗೊಳ್ಳೋದು. ಇಲ್ಲಿ ಅಮೃತದ ರಸದ ಧಾರೆ ಯಾವುದು ಅಂತ ಕೇಳ್ತಾರೆ. ಅಂದ್ರೆ ಅಮೃತ ರಸದ ಧಾರೆ, ಧಾರೆ ಅಂದ್ರೆ ಪ್ರವಾಹ.
ಇಲ್ಲಿ ಮಧುರತರವಾಗಿರ್ತಕ್ಕಂಥದ್ದು ಇಲ್ಲಿ ಲೋಕದಲ್ಲಿ ಯಾವುದು ಅಂತ ಕೇಳಿದರೆ ಮಿಗೆ ಮೃದು ವಚನ. ಮಧುರವಾಗಿರ್ತಕ್ಕಂಥ ಮಾತುಗಳೇನದಾವು ಇದೇ ನಿಜವಾದ ಅಮೃತದ ಧಾರೆ ಅಂತ ಹೇಳಿಸಿಕೊಳ್ತದ ಅಂತೇಳಿ ನಿಜಗುಣ ಶ್ರೀಗಳವರು ಇಲ್ಲಿ ಉಪದೇಶ ಮಾಡ್ತಾ ಇದ್ದಾರೆ. ಅಂದರೆ ನಮ್ಮ ಮಾತುಗಳು ಮೃದುವಾಗಿರಬೇಕು, ಪ್ರೀತಿಯಿಂದ ಕೂಡ್ಕೊಂಡಿರಬೇಕು. ಅಂಥ ಮಾತುಗಳೇ ಇಲ್ಲಿ ಅಮೃತದ ರಸಧಾರೆ ಅಂತ ಹೇಳಿಸಿಕೊಳ್ತದ ಅಂತ ಹೇಳ್ತಾರೆ. ಪ್ರಿಯವಾಕ್ಯ ಪ್ರಧಾನೇನ ಸರ್ವೇ ತುಷ್ಯಂತಿ ಜಂತವಃ ತಸ್ಮಾತ್ ತದೇವ ವಕ್ತವ್ಯಂ ವಚನೆ ಕಾ ದರಿದ್ರತಾ. ಒಬ್ಬ ನೀತಿಕಾರ ಒಂದು ಶ್ಲೋಕದಲ್ಲಿ ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ. ಪ್ರೀತಿಯ ಮಾತುಗಳನ್ನ ಮಾತಾಡುವುದರಿಂದ ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಜೀವಿಗಳು ಸಂತೋಷ ಪಡ್ತಾ ಇದ್ದಾವೆ ಅಂತ. ಕೇವಲ ಮಾನವನಷ್ಟೇ ಅಲ್ಲ, ಒಂದು ಪ್ರಾಣಿಯಾಗಲಿ ಒಂದು ಪಕ್ಷಿಯಾಗಲಿ ನಮ್ಮ ಪ್ರೀತಿಯ ಮಾತುಗಳನ್ನು ಕೂಡ ಅವು ಆಲಿಸ್ತಾ ಇದ್ದಾವೆ. ಈಗ ನಮ್ಮ ಮನೆಯೊಳಗೆ ಒಂದು ಎಮ್ಮೆ ಸಾಕಿದೀವಿ, ಆಕಳ ಸಾಕಿದೀವಿ, ಎತ್ತು ಸಾಕಿದೀವಿ ಅಂತಂದ್ರೆ ಕೈಯೊಳಗೊಂದಿಷ್ಟು ಹುಲ್ಲು ಹಿಡ್ಕೊಂಡು ಪ್ರೀತಿಯಿಂದ ಅವು ಕರೆದ್ರೆ ಏನ್ ಮಾಡ್ತಾವ? ಬಾ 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 ಅಂತ ಹಿಂಗ್ ಕೈಯಾಗ ಬಂದು ಕರೆದ್ರೆ ಅವು ನಮ್ಮ ಹತ್ರ ಬರ್ತಾ ಇದ್ದಾವೆ. ಯಾಕಂದ್ರೆ ನಮ್ಮ ಮಾತುಗಳಿಗೂ ಅವುಗಳು ಗ್ರಹಿಸ್ತಾ ಇದ್ದಾವಂತ. ಅದೇ ಕೈಯಾಗ ಒಂದು ಬಡಗಿ ಹಿಡ್ಕೊಂಡು ಸಿಟ್ಟು ನೋಡಿದ್ರೆ ಸಾಕು, ಅವು ಓ ಈ ಯಜಮಾನನ್ನ ಬಡಿತಾನಂತೇಳಿ ಅವು ಓಡಿ ಹೋಗ್ತಾವು ಅಂತ. ಅದಕ್ಕಂತಾರವರು ಪ್ರಿಯವಾಕ್ಯ ಪ್ರಧಾನೇನ, ಪ್ರೀತಿಯ ಮಾತುಗಳನ್ನ ಮಾತಾಡುವುದರಿಂದ ಸರ್ವೇ ತುಷ್ಯಂತಿ ಜಂತವಃ. ಜಂತವಂದ್ರೆ ಎಲ್ಲ ಜೀವಿಗಳಂದ್ರೆ ಇಲ್ಲಿ ವಿಶೇಷ ಮನುಷ್ಯರನ್ನೇ ಕುರಿತು ನಾವೀಗ ಮಾತಾಡೋಣ. ಮನುಷ್ಯ ಸಂತೋಷ ಪಡುವುದು ಯಾವುದರಿಂದ ಅಂತಂದ್ರೆ ನಮ್ಮ ಪ್ರೀತಿಯ ಮಾತುಗಳಿಂದ. ನಮ್ಮ ಪ್ರೀತಿಯ ಮಾತುಗಳನ್ನು ಅವನು ಆಲಿಸಿದ ಅಂತಂದ್ರೆ, ಏನಪ್ಪ ಎಷ್ಟು ಪ್ರೀತಿಯಿಂದ ನಮ್ಮ ಜೊತೆಯಲ್ಲಿ ಮಾತಾಡ್ತಾ ಇದ್ದಾನಲ್ಲ ಇವನು ಅಂಥೇಳಿ ಅವನಿಗೆ ಬಹಳ ಖುಷಿ ಆಗ್ತದೆ. ಅವನು ಬಹಳ ಸಂತೋಷ ಪಡ್ತಾನೆ. ಅವನ ಜೊತೆಯಲ್ಲಿ ಮಾತಾಡ್ಲಿಕ್ಕೆ ಅವನಿಗೆ ಇನ್ನೂ ಅಷ್ಟು ಆಸಕ್ತಿ ಮೂಡ್ತದೆ. ಅದೇ ನಮ್ಮಲ್ಲಿ ಏನಾದರೂ ಕಠೋರವಾಗಿರ್ತಕ್ಕಂಥ ಸಿಟ್ಟಿನಿಂದ ನಾವು ಏನಾದರೂ ಮಾತಾಡಿದೀವಿ ಅಂತಂದ್ರೆ ಅವಾಗ ಏನಪ್ಪ ಇವನು ಎಂಥ ಕಠೋರ ಮಾತು ಮಾತಾಡ್ತಾ ಇದ್ದಾನಲ್ಲ ಅಂಥೇಳಿ ಅವನಿಂದ ದೂರ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಅದಕ್ಕೆ ತಸ್ಮಾತ್ ತದೇವ ವಕ್ತವ್ಯಂ. ಆದ್ದರಿಂದ ಪ್ರೀತಿಯ ಮಾತುಗಳನ್ನೇ ನಾವು ಮಾತಾಡಬೇಕೇ ಹೊರತು ವಚನೆ ಕಾ ದರಿದ್ರತಾ, ಅಂತ ಪ್ರೀತಿಯ ಮಾತು ಮಾತಾಡಿ ನಿಮಗೆ ಏನು ದಾರಿದ್ರ್ಯ ಅದು ಅಂತ ಹೇಳ್ತಾ ಇದ್ದಾನೆ. ಅಂತ ಮಾತು ಮಾತಾಡ ನಾವೇನು ದುಡ್ಡು ಕೊಡಬೇಕಾಗಿಲ್ಲ, ನಾವೇನು ಹಣ ಖರ್ಚಾಕತ್ತೇನ್ರಿ?
ಒಳ್ಳೆ ನಾಲ್ಕು ಒಳ್ಳೆ ಮಾತುಗಳನ್ನ ಮಾತಾಡಲಿಕ್ಕೆ ನಮಗೇನು ದಾರಿದ್ರ್ಯ ಅನ್ನುವಂಥ, ಬಡತನ ಅನ್ನುವಂಥದ್ದು ಏನಿದೆ ಅಂತೇಳಿ ಇಲ್ಲಿ ನೀತಿಕಾರ ಬಹಳ ಸುಂದರವಾಗಿ ಹೇಳ್ತಾ ಇದ್ದಾನೆ. ಏ ಹ್ಯಾಗಚ್ಚ ಸಮಾಶ್ರಯಾಸನಮಿದಂ ಕಸ್ಮಾತ್ ಚಿರಾತ್ ದೃಶ್ಯತೆ ಕಾವಾರ್ತ ಯತಿ ದುರ್ಬಲೋಸಿ ಕ್ವಚನಂ ಪ್ರೀತ್ಯೋಸ್ಮಿ ತೇ ದರ್ಶನ. ಒಬ್ಬ ಮಹಾತ್ಮ ಬಹಳ ಸುಂದರವಾಗಿ ಹೇಳ್ತಾನೆ, ಏಹಿ ಆಗಚ್ಚ, ಯಾರೋ ನಮ್ಮ ಮನೆಗೆ ಸಾಧುಗಳು, ಸತ್ಪುರುಷರು, ಅತಿಥಿಗಳು, ನಮ್ಮ ಮಿತ್ರರು ಯಾರೋ ನಮ್ಮ ಮನೆಗೆ ಬಂದಾರ ಅಂತ ತಿಳ್ಕೊಳ್ರಿ. ಏಹಿ, ಓ ಬರ್ರಿ ಬರ್ರಿ, ಅವ್ರನ್ನ ನೋಡ್ತೀವಿ, ನಮ್ಮ ಮನೆ ಮುಂದೆ ಬಂದು ನಿಂತಿರ್ತಾರ. ಏಹಿ ಆಗಚ್ಚ, ಓ ಬರ್ರಿ ಒಳಗೆ ಬರ್ರಿ ಅಂಥೇಳಿ ಸಮಾಶ್ರಯ ಆಸನಮಿದಂ, ಓ ಈ ಆಸನದಲ್ಲಿ ಕೂತ್ಕೊಡ್ರಿ. ನಮ್ಮ ಮನ್ಯಾಗ ಚೇರು ಕುರ್ಚಿ ಇದ್ರೆ ನಾವು ಕುರ್ಚಿ ಮೇಲೆ ಕೂದರ್ಸ್ಬೇಕು. ಇಲ್ಕ ಚಾಪಿ ಹಾಸ್ಯರ ಬರ್ರಿಯಪ್ಪ, ಈ ಚಾಪಿ ಮೇಲೆ ಕೂಡ್ರಿ ಬರ್ರಿ ಅಂಥೇಳಿ ಅವರನ್ನು ನೋಡಪ್ಪ ಈ ಈ ಕುರ್ಚಿ ಮೇಲೆ ಬಂದು ಕೂಡ್ರಿ ಅಂಥೇಳಿ ಅವರಿಗೆ ನಾವು ಒಳ್ಳೆ ಪ್ರೀತಿಯ ಮಾತುಗಳನ್ನು ಮಾತಾಡಬೇಕು. ಕಸ್ಮಾತ್ ಚಿರಾ ದೃಶ್ಯತೆ, ಎಷ್ಟು ದಿವಸ ಆಯ್ತಲ್ಲ ನೀವು ಬಂದೇ ಇಲ್ಲಲ್ಲ ನಮ್ಮ ಮನೆಗೆ, ಕಾವಾರ್ಥ ಏನು ಸಮಾಚಾರ, ಯತಿ ದುರ್ಬಲೋಸಿ, ಯಾಕೋ ಬಹಳ ವೀಕ್ ಆಗಿದ್ದೀರಲ್ಲ, ದುರ್ಬಲರಾಗಿದ್ದೀರಲ್ಲ. ನೋಡಿ, ಈ ರೀತಿಯಾಗಿ ಮಾತಾಡಿದಾಗ ಆ ಬಂದಂಥ ಅತಿಥಿ, ಓಹೋ ನನ್ನ ಬಗ್ಗೆ ಎಷ್ಟೊಂದು ವಿಚಾರಣೆ ಮಾಡ್ತಾ ಇದ್ದಾನಲ್ಲ ಇವನು, ಅವನ ಮನಸ್ಸಿನಲ್ಲಿ ನೋಡಿ ಎಷ್ಟು ಭಾವನೆಗಳು ಬರ್ತಾವ, ನನ್ನನ್ನು ಇಷ್ಟೊಂದು ಪ್ರೀತಿಯಿಂದ ಇವನು ಬರಮಾಡಿಕೊಳ್ತಾ ಇದ್ದಾನ, ನನಗೆ ಕೂಡ್ಲಿಕ್ಕೆ ಆಸನವನ್ನು ಕೊಡ್ತಾ ಇದ್ದಾನ, ನನ್ನ ಬಗ್ಗೆ ಎಲ್ಲ ವಿಚಾರಣೆ ಮಾಡ್ತಾ ಇದ್ದಾನಲ್ಲ ಅಂಥೇಳಿ ಅವನ ಮನಸ್ಸಿನಲ್ಲಿ ಏವಂ ಏ ಸಮುಪಾಗತಾಂ ಪ್ರಣಯನ ವಿದ್ಯಾಲಯಂತ ಆದರಾತ್. ನೋಡಿ, ಈ ರೀತಿಯಾಗಿ ಮನಸ್ಸಿನಲ್ಲಿ ಪ್ರೀತಿಯನ್ನ ತುಂಬಿಕೊಂಡು ಬಂದಿರತಕ್ಕಂಥ ಯಾವ ಅತಿಥಿಯನ್ನ ಯಾರು ಆದರದಿಂದ ಸತ್ಕರಿಸ್ತಾ ಇದ್ದಾರೋ ಅಂಥವರನ್ನ ನಾವೇನು ಕರ್ಮ್ಯಾಣಿ ಗಂತುಂ ಸದಾ ತೇಷಾಂ ಯುಕ್ತಂ ಅಸಂಕಿತೇನ ಮನಸ ಧರ್ಮ್ಯಾಣಿ ಗಂತುಂ ಸದಾ ಅಂತ ಹೇಳ್ತಾ ಇದ್ದಾರೆ. ಇಂಥ ಪ್ರೀತಿ ತುಂಬಿಕೊಂಡಿರ್ತಕ್ಕಂಥ ಒಳ್ಳೆ ಸುಭಾಷಣೆ ಉಳ್ಳಂತ ಅಂಥವ್ರ ಮನೆಗೆ ನೀವು ಮ್ಯಾಲೆ ಮ್ಯಾಲೆ ಹೋದ್ರೂ ಕೂಡ ಏನು ತೊಂದರೆ ಇಲ್ಲ, ನೀವು ಬೇಕಾದಂಗೆ ಹೋಗ್ರಿ ಅಂತಾರೆ. ಆದರೆ ಬಂದ ಕೂಡಲೇ ಮುಖ ಹೊಳಸ್ಕೊಂಡ್ಬಿಟ್ರೆ ಏನಪ್ಪ ಯಾಕಾರ ಬಂದೇವನು ಅಂತೇಳಿ ನಾವು ಮುಖ ತಿರ್ಗಿಸ್ಬಿಟ್ಟು ಬಂದಾವ ಏನಂತ, ಏನಪ್ಪ ಬಂದೇವಿ ಎದುರಿಗೆ ಬಂದೇವಿ ಮಾತಾಡ್ಲವಲ್ಲ ಮಾತಾಡೋಲ್ಲಲ್ಲ, ಇವು ನಮ್ಮ ಒಳಗೆ ಬರ್ರಿ ಅಂತ ಕರೆಯವಲ್ಲ ಅಂಥೇಳಿ ಅವನ ಮನಸ್ಸಿಗೆ ನೋವು ಆಗ್ತೈತಿ. ನಾ ಯಾಕಾರ ಬಂದೆಪ್ಪ ಇವ್ ಮನೆಗೆ ಅಂಥೇಳಿ ಅವ ಏನು ನಮ್ಮ ಬ ಇನ್ನೂ ಬರಕ್ಕೆ ಹೋಗ್ತಾನ್ರಿ ಅವ ಇಲ್ಲ. ಅದಕ್ಕೆ ಅಲ್ಲಿ ನೀತಿಕಾರ ಹೇಳ್ತಾ ಇದ್ದಾನೆ, ಇಂಥ ಪ್ರೀತಿ ತುಂಬಿದ ಮನಸ್ಸುಳ್ಳಂತ ಹಿತವಾಗಿರ್ತಕ್ಕಂಥ ಮಾತುಗಳನ್ನ ಮಾತಾಡ್ತಕ್ಕಂಥವ್ರ ಮನೆಗೆ ನೀವು ಎಷ್ಟು ಸಾರಿ ಹೋದ್ರೂ ಕೂಡ ಪರವಾಗಿಲ್ಲ. ಯುಕ್ತಂ ತೇಷಾಂ ಯುಕ್ತಮಶಂಕಿತಂ, ಯಾವ ಸಂಶಯ ಇಲ್ಲದೆ ಅಂತ ಹೇಳ್ತಾ ಇದ್ದಾರೆ. ಯಾವ ಸಂಶಯ ಇಲ್ಲದೆ ಅಂಥವ್ರ ಮೇಲೆ ಸದಾ ಅಂದ್ರೆ ಯಾವಾಗಲೂ ಹೋಗ್ತಾ ಇದ್ರು ಕೂಡ ಕರ್ಮ್ಯಾಣಿ ಗಂತುಂ ಸದಾ, ಕರ್ಮ್ಯಾಣಿ ಅಂದ್ರೆ ಮನೆಗಳಿಗೆ ಮೇಲೆ ಮೇಲೆ ನೀವು ಹೋಗ್ತಾ ಇದ್ರು ಕೂಡ ಇದು ಯುಕ್ತವೇ, ಇದು ಯೋಗ್ಯವೇ, ಇದು ಸರಿನೇ ಅಂತ ಹೇಳ್ತಾ ಇದ್ದಾರೆ ಅಂತೇಳಿ ನೀತಿಕಾರ. ಅಂದ್ರೆ ನಾವು ಅತಿಥಿಗಳನ್ನ ಹೆಂಗ ಬರಮಾಡಿಕೊಳ್ಬೇಕು, ಬಂದಿರತಕ್ಕಂಥ ಸಾಧು ಸತ್ಪುರುಷರು, ಅತಿಥಿಗಳು, ಸ್ನೇಹಿತರು, ಅಭ್ಯಾಗತರು ಏನದಾರಲ್ಲ, ಅವರನ್ನ ನಾವು ಈ ರೀತಿ ಪ್ರೀತಿಯಿಂದ ನಾವು ಕಂಡು ಅವರನ್ನ ನಾವು ಮಾತಾಡಿಸಿದೀವಿ ಅಂತಂದ್ರೆ ಅವಾಗ ಅವ್ರ ಮನಸ್ಸು ಪ್ರಫುಲ್ಲಿತ ಆಗ್ತದೆ, ಅವ್ರ ಮನಸ್ಸು ಪ್ರಸನ್ನ ಆಗ್ತದೆ, ಅವರು ಬಹಳ ಆನಂದವನ್ನು ಹೊಂದ್ತಾ ಇದ್ದಾರೆ ಅಂತ. ಅದಕ್ಕೆ ವಚನಕಾರರು ಕೂಡ ಒಂದು ವಚನದಲ್ಲಿ ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ. ಮಾತಿನಲ್ಲಿ ಕರ್ಕಶ, ಮ ನುಡಿಯಲ್ಲಿ ಕರ್ಕಶ, ಮನದಲ್ಲಿ ಘಾತವುಳ್ಳವನ ಕನಿಷ್ಠನೆಂಬರು. ನೋಡಿ, ಮಾತಿನಲ್ಲಿ ಬರ್ತದೆ, ನುಡಿಯಲ್ಲಿ ಬರ್ತದೆ. ಮಾತಿನಲ್ಲಿ ಕರ್ಕಶ, ಮನದಲ್ಲಿ ಘಾತವುಳ್ಳವನ ಕನಿಷ್ಠನೆಂಬರು. ಮಾತಿನಲ್ಲಿ ಲೀಲೆ, ಮನದಲ್ಲಿ ಕತ್ತರಿ ಉಳ್ಳವನ ಮಧ್ಯಮನೆಂಬರು. ಮಾತಿನಲ್ಲಿ ಮೃದು, ಮನದಲ್ಲಿ ಪ್ರೀತಿ ಉಳ್ಳವನ ಉತ್ತಮನೆಂಬರು ನೋಡ ಈ ಜಗದ ಜನರು ಹೇಳ್ತಾ ಇದ್ದಾರೆ. ಮಾತಿನಲ್ಲಿ ಮಂತ್ರ, ಮನದಲ್ಲಿ ಮಹಾನುಭಾವ, ಆತ್ಮದಲ್ಲಿ ಜ್ಯೋತಿ ಬೆಳಗುತ್ತಿಪ್ಪುದಾಗಿ ಉತ್ತಮನಲ್ಲ, ಮಧ್ಯಮನಲ್ಲ, ಕನಿಷ್ಠನಲ್ಲ ಅಖಂಡೇಶ್ವರ ನಿಮ್ಮ ಶರಣರು ಅಂತೇಳಿ ಒಂದು ವಚನದಲ್ಲಿ ಹೇಳ್ಕೊಂಡು ಬಂದಾರ. ನೋಡಿ, ಅಂದ್ರೆ ಯಾರ ಮಾತಿನಲ್ಲಿ ಬರೇ ಕಠೋರತನ ಇರ್ತದೆ, ಕಠೋರವಾಗಿರ್ತಕ್ಕಂಥ ಮಾತುಗಳನ್ನ ಯಾರು ಮಾತಾಡ್ತಾ ಇರ್ತಾರ, ಮತ್ತೆ ಯಾರ ಮನಸ್ಸಿನೊಳಗ ಘಾತಕತನ ಅಂದ್ರೆ ಕುಟಿಲತನ, ವಂಚಕತನ ಅನ್ನುವಂತ ತುಂಬಿಕೊಂಡಿರ್ತದೆ, ಅಂಥವರಿಗೆ ಲೋಕದಲ್ಲಿ ಏನಂತ ಕರ್ಕೊಂಡು ಬಂದ್ರು? ಏ ಇವನು ಬಹಳ ಅಧಮದಾನಪ್ಪ, ಇವನು ಬಹಳ ಕನಿಷ್ಠದಾನ ಅಂತೇಳಿ ಹೇಳ್ತಾ ಇದ್ದ. ಮಾತಿನಲ್ಲಿ ಲೀಲೆ ನೋಡಿ, ಮನ ಮಾತಿನೊಳಗೆ ಒಳ್ಳೆ ಲೀಲೆ ಲೀಲಾಜಲ ಮಾತಾಡ ಮರಳು ಮಾಡ್ತಾರ ಅಂತ ಮಾತಿನಲ್ಲಿ ಲೀಲೆ, ಮನದಲ್ಲಿ ಕತ್ತರಿ ಉಳ್ಳವನ ಮಧ್ಯಮನೆಂಬರು. ಮನಸ್ಸಿನಲ್ಲಿ ಬರೇ ಕತ್ತರಿ ಕತ್ತರಿ ಅರ್ಥ ಆಕತಿ ಅದು ನಿಮಗೆ, ಕತ್ತರಿ ಕೆಲಸ ಇಲ್ಲಿ ಕಟ್ ಮಾಡೋದಂತ. ಹಂಗ ಮನಸ್ಸಿನಲ್ಲಿ ಒಂದು, ಮಾತಿನಲ್ಲಿ ಒಂದು ಅಂತ. ಅದಕ್ಕ ವಚಸ್ಸೇಕಂ ಮನಸ್ಸೇಕಂ ಕರ್ಮಣ್ಯೇಕಂ ಮಹಾತ್ಮನ, ವಚಸ್ಸನ್ಯತ್ ಕರ್ಮಣ್ಯನ್ಯತ್ ಮನಸ್ಸನ್ಯತ್ ದುರಾತ್ಮನಾಮ್ ಅಂತೇಳಿ ಒಂದು ಶ್ಲೋಕದಲ್ಲಿ ಹೇಳ್ಕೊಂಡು ಬರ್ತಾರೆ. ಮನಸ್ಸಿನಲ್ಲಿ ಇದ್ದದ್ದನ್ನೇ ಮಾತಾಡ್ತಾರ ಮಹಾತ್ಮರು, ಮನಸ್ಸಿ ಮಾತಿನಲ್ಲಿದ್ದ ನುಡಿದಂತನೇ ನಡೀತಾರ ಮಹಾತ್ಮರು. ಆದರೆ ದುರಾತ್ಮರು ಹಂಗಲ್ಲ, ಮನಸ್ಸಿನಾಗಿರೋದೊಂದು ಬೇರೆ, ಮಾತಾಡೋದೊಂದು ಬೇರೆ, ನಡೆಯುವುದೊಂದು.
ಬೇರೆ, ಇವರಿಗೆ ದುರಾತ್ಮರು ಅಂತ ಕರೀತಾ ಇದ್ದಾರ ಅಂತ. ಹಂಗ ಮಾತಿನಲ್ಲಿ ಒಳ್ಳೆ ಲೀಲೆ, ಬಹಳ ಲೀಲಾಚಾರವಾಗಿ ಮಾತಾಡ್ತಿರ್ತಾರ, ಆದ್ರ ಮನಸ್ಸಿನಲ್ಲಿ ಕತ್ತರಿ ಭಾವ ಇತ್ತು ಅಂತಂದ್ರೆ ಇವರಿಗೆ ಮಧ್ಯಮ ಅಂತ ಕರಿಬೇಕು. ಇನ್ನ ಮಾತಿನಲ್ಲಿ ಮೃದು, ಮನದಲ್ಲಿ ಪ್ರೀತಿ ಉಳ್ಳವನ ಉತ್ತಮನೆಂಬರು. ಯಾರ ಮಾತು ಮೃದು ಇರ್ತಾವು, ವಿನಯದಿಂದ ಕೂಡ್ಕೊಂಡಿರ್ತಾವು ಮತ್ತು ಮನಸ್ಸಿನಲ್ಲಿ ಯಾವಾಗಲೂ ಪ್ರೀತಿ ಉಳ್ಳವರಾಗಿರ್ತಾರ, ಇವರಿಗೆ ಉತ್ತಮರು ಅಂತ ಕರಿಬೇಕು. ಇನ್ನ ಯಾರ ಮಾತು ಮಂತ್ರ ಆಗಿರ್ತದೆ, ಅವರು ನುಡಿದ ಮಂತ್ರ ಅನಿಸ್ಕೊಳ್ತದ, ಮಂತ್ರ ಸಮಾನವಾದ ಮಾತುಗಳನ್ನು ಮಾತಾಡ್ತಾರೆ. ಮನದಲ್ಲಿ ಮಹಾನುಭಾವವುಳ್ಳವರ ಮತ್ತು ಆತ್ಮದಲ್ಲಿ ಜ್ಯೋತಿ ಬೆಳಗುತ್ತಿಪ್ಪುದಾಗಿ. ನೋಡಿ, ನಿಮ್ಮ ಶರಣರು ಅವರು ಉತ್ತಮ ಅಲ್ಲ, ಮಧ್ಯಮ ಅಲ್ಲ, ಕನಿಷ್ಠ ಅಲ್ಲ ಅಂದ್ರೆ ಅವನು ಸಾಕ್ಷಾತ್ ಮಹಾತ್ಮ, ಮಹಾನುಭಾವ, ಅವನು ಸತ್ಪುರುಷ ಅಂತೇಳಿ ಲೋಕದಲ್ಲಿ ಕರೆಸಿಕೊಳ್ತಾ ಇದ್ದಾನೆ ಅಂತೇಳಿ ಇಲ್ಲಿ ಶರಣರು ಒಂದು ವಚನದಲ್ಲಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ನಮ್ಮ ಮಾತು ಅನ್ನುವಂಥದ್ದೇನದ, ಮಾತೆಂಬುದು ಜ್ಯೋತಿರ್ಲಿಂಗ ಅಂತಂದ್ರು. ನಮ್ಮ ಮಾತು ಅನ್ನುವಂಥ ಜ್ಯೋತಿರ್ಲಿಂಗ ಅಂತ ಹೇಳಿಸ್ಕೊಳ್ತದ ಅಂತೇಳಿ ಹೀಗೆ ಶರಣರು ಕೂಡ ತಮ್ಮ ವಚನದಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ಅದಕ್ಕೆ ನಮ್ಮ ಮಾತು ಅನ್ನುವಂಥದ್ದು ಇಲ್ಲಿ ಮೃದುವಾಗಿರಬೇಕು. ಈ ಮಾತು ಒಳ್ಳೆಯ ಮಾತುಗಳು, ಅದಕ್ಕೆ ವಿಚಾರ ಈ ಮಾತು ಹೇಗಿದೆ ಅಂತಂದ್ರೆ ಅದಕ್ಕೆ ಸುಭಾಷಿತ ಅಂತ ಕರೀತಾರೆ. ಸು ಅಂತಂದ್ರೆ ಒಳ್ಳೆಯ ಭಾಷೆ, ಅಂದ್ರೆ ಒಳ್ಳೆಯ ಮಾತುಗಳು ಅಂತ. ಅದಕ್ಕೆ ಮಹಾತ್ಮರು ನುಡಿದಿದ್ದೆಲ್ಲ ಅವೆಲ್ಲ ಸುಭಾಷಿತಗಳು ಆದವು ಅಂತ. ಆ, ಅದಕ್ಕೊಬ್ಬ ನೀತಿಕರ ಒಂದು ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ದ್ರಾಕ್ಷಾಮ್ಲಾನ ಮುಖೀ ಜಾತ ಶರ್ಕರಾ ಚಾಸ್ಮತಾಂ ಗತ ಸುಧಾಜೇತ ದಿವಂಗತ. ಸುಭಾಷಿತ ರಸಂ ದೃಷ್ಟ್ವಾ ಸುಧಾಜೇತ ದಿವಂಗತ ಅಂಥೇಳಿ ಒಂದು ಶ್ಲೋಕದಲ್ಲಿ ಬಹಳ ಸುಂದರವಾಗಿ ಹೇಳ್ತಾನೆ. ದ್ರಾಕ್ಷೆ ದ್ರಾಕ್ಷ ರಸ ಬಹಳ ಮಧುರವಾಗಿರ್ತಕ್ಕಂಥದ್ದು. ಈ ಸುಭಾಷಿತ ಅಂದ್ರೆ ಏನು? ಒಳ್ಳೆ ಮಹಾತ್ಮರ ಮಾತುಗಳನ್ನ ನೋಡಿ ಅದ್ರ ಮುಖ ಬಾಡಿ ಹೋಗ್ಬಿಡ್ತಂತ. ನನ್ನ ರಸ ಎದಕ್ಕಪ್ಪ, ಈ ಮಹಾತ್ಮರ ಮಾತುಗಳಂತಂದ್ರೆ ಅವ್ರ ಮಾತಿನ ಮುಂದೆ ನಂದೇನೂ ಅಲ್ಲ ಅಂತೇಳಿ ದ್ರಾಕ್ಷಾಮ್ಲಾನ ಮುಖಿ ಜಾತ ಶರ್ಕರ ಚಾಸ್ಮತಾಂಗತ. ಸಕ್ಕರೆ ಏನಾಗ್ಬಿಡ್ತು? ಕಲ್ಲಾಗಿಬಿಡ್ತಂತದು. ಆ ಮಹಾತ್ಮರ ಮಾತುಗಳ ಮುಂದೆ ಸಕ್ಕರೆ ಕಲ್ಲಾಗಿ ಹೋಗ್ಬಿಡ್ತಂತ. ಈ ಅಮೃತ ಏನೈತಲ್ಲ, ಏ ನಂದು ಇಲ್ಲೇನೋ ಭೂಲೋಕ ಕೆಲಸ ಇಲ್ಲ, ನಾನು ಇರಬಾರ್ದು ಅಂತೇಳಿ ಹೆದರ್ಕೊಂಡು ಅದು ಏನಾಗ್ಬಿಡ್ತು? ಸ್ವರ್ಗಕ್ಕೆ ಹೋಗ್ಬಿಡ್ತಂತ. ಅದಕ್ಕೆ ಇಲ್ಲಿ ಸುಭಾಷಿತ ಒಳ್ಳೆಯ ಮಾತುಗಳು ಅಂತಂದ್ರೆ ಇಷ್ಟು ಬೆಲೆ ಉಳ್ಳವುಗಳು ಅಂತದಾವು. ಅದಕ್ಕೆ ಮಹಾತ್ಮರ ಮಾತುಗಳನ್ನ ನಾವು ಸದಾ ಕೇಳ್ತಾ ಇದ್ದಿರಬೇಕು. ಕಾಮಂ ದುಗ್ಧೆ ವಿಪ್ರಕರ್ಚ ಲಕ್ಷ್ಮೀ ಕೀರ್ತಿಂ ಸೂತೆ ದುರ್ವುದೋ ವಿಪ್ರಲಾಂತಿ ಶುದ್ಧಾಂ ಶಾಂತಂ ಮಾತರಂ ಮಂಗಲಾನಾಂ ಕಾಮಂ ಭೇದೋ ಧೀನೃತಾಂ ಸೂನೃತಾಮಾಹುಹು. ನೋಡಿ, ಒಳ್ಳೆಯ ಮಾತು ನಮ್ಗೆ ಏನ್ ಕೊಡ್ತಾವು? ನಾವ್ ಯಾಕೆ ಒಳ್ಳೆ ಮಾತು ಮಾತಾಡ್ಬೇಕು? ನಮ್ಗೆ ಏನ್ ಫಲ ಅದರಿಂದ? ಒಳ್ಳೆ ಮಾತು ಮಾತಾಡಿದ್ರೆ ನಮ್ಗೇನ್ ಏನ್ ಸಿಗ್ತದ ಅದರಿಂದ ಅಂತಂದ್ರೆ ಕಾಮಂ ಬುದ್ಧೇ. ಕಾಮಂ ಅಂದ್ರೆ ನಮ್ಮ ಮನಸ್ಸಿನ ಇಷ್ಟಾರ್ಥಗಳು. ನಮ್ಮ ಒಳ್ಳೆ ಮಾತು ನಮ್ಮ ವಾಣಿಯೊಳಗೆ ಇದ್ದು ಅಂತಂದ್ರೆ ನಮ್ಮ ಮನಸ್ಸಿನ ಬಯಕೆಗಳು, ನಮ್ಮ ಇಷ್ಟಾರ್ಥಗಳೇನದಾವ ಎಲ್ಲವೂ ಈಡೇರ್ತಾ ಇದ್ದಾವಂತ. ಒಬ್ಬ ಮಂತ್ರಿ ಅದಾನಂತ ತಿಳ್ಕೊಳ್ರಿ, ನಾವು ಒಳ್ಳೆ ಅವನ ಮುಂದೆ ಒಳ್ಳೊಳ್ಳೆ ಮಾತುಗಳನ್ನು ಹೇಳಿದಾಗ ಅವನು ಪ್ರಸನ್ನನಾಗಿ ಅವನು ಸಾಕಷ್ಟು ನಮಗೆ ಹಣ ಕೊಡಬಹುದು. ಒಬ್ಬ ದೊಡ್ಡ ಶ್ರೀಮಂತನ ಮುಂದೆ, ಒಬ್ಬ ರಾಜನ ಮುಂದೆ ನಮ್ಮ ಒಳ್ಳೆಯ ಮಾತುಗಳಿಂದ ನಮಗೆ ಸಂಪತ್ ಪ್ರಾಪ್ತಿಯಾಗಬಹುದು. ಅದು ಕಾಮಂ ಬುದ್ಧಿ. ವಿಪ್ರಕರ್ಷಿ ಅಲಕ್ಷ್ಮಿ, ಹಾಗೆ ಅಮಂಗಲ ಅನ್ನುವಂತಹದ್ದು ಹೋಗಲಾಡ್ತದಂತ. ಒಳ್ಳೆಯ ಮಾತುಗಳು ನಮ್ಮಲ್ಲಿ ಏನು ಅಮಂಗಲ ಉಂಟಾಗುವಂತಿತ್ತಂದ್ರೆ ಅದನ್ನ ದೂರ ಮಾಡಿಬಿಡ್ತದ. ಕೀರ್ತಿಂ ಸೂತೆ, ನೋಡಿ, ಒಳ್ಳೆಯ ಮಾತುಗಳು ನಮಗೆ ಲೋಕದಲ್ಲಿ ಕೀರ್ತಿಯನ್ನು ತಂದು ಕೊಡ್ತಾವಂತ. ಸ್ವಾಮಿ ವಿವೇಕಾನಂದರು ಶಿಕಾಗೋ ನಗರದಲ್ಲಿ ನಡೆದಿರ್ತಕ್ಕಂಥ ಒಂದು ಮಹಾಪರಿಷತ್ತಲ್ಲಿ ಅಲ್ಲಿ ಸರ್ವಧರ್ಮ ಸಮ್ಮೇಳನ ನಡೆದಿತ್ತವ. ಎಲ್ಲಾ ದೇಶದ ಪ್ರತಿನಿಧಿಗಳು ಅಲ್ಲಿ ಹೋಗಿದ್ರು, ದೊಡ್ಡ ದೊಡ್ಡ ಸಂತರು ಜ್ಞಾನಿಗಳೆಲ್ಲ ಅಲ್ಲಿ ಹೋಗಿದ್ರು. ಸ್ವಾಮಿ ವಿವೇಕಾನಂದರು ಎಷ್ಟೋ ಮೂರು ನಿಮಿಷ ಅಷ್ಟೇ ಟೈಮ್ ಕೊಟ್ಟಿದ್ರು ಅವ್ರಿಗೆ ಮಾತಾಡ್ಲಿಕ್ಕೆ. ಅವರು ಆರಂಭದೊಳಗೆ ಏನಂದ್ಬಿಟ್ರು, my sister and brothers ಅಂತ ಹೇಳ್ಬಿಟ್ರು. ಅವಾಗ ಇಡೀ ಸಭಾನ ಚಪ್ಪಾಳೆ ಎಷ್ಟೋ ಒಂದು ಎರಡು ಒಂದು ಸೆಕೆಂಡ್ ತನಕ ಹಂಗೆ, ಹತ್ತಾರು ಸೆಕೆಂಡ್ ಹಂಗೆ ಚಪ್ಪಳೆ ಹೊಡೆದೇ ಹೊಡೆದ್ರು ನಿಮ್ ತನಕ. ಅಂದ್ರೆ ಅದು ಮಾತಲ್ರಿ. ಅವ್ರು ಏನಂತಿದ್ರು, ಲೇಡೀಸ್ ಅಂಡ್ ಜೆಂಟಲ್ಮೆನ್ ಅಂತಿದ್ರು ಉಳಿದವರೆಲ್ಲ. ಅವ್ರಿಗೆ ಯಾರು ಚಪ್ಪಾಳೆ ಬಂದಿದ್ದಿಲ್ಲ. ಸ್ವಾಮಿ ವಿವೇಕಾನಂದರ ಮಾತು my sisters and brothers ಅನ್ನುವಂತ ಒಂದು ಮಾತು ಇಡೀ ಅವ್ರ ಕೀರ್ತಿ ನೋಡಿ, ಇಡೀ ಜಗತ್ತಿನ ತುಂಬಾ ಸ್ವಾಮಿ ವಿವೇಕಾನಂದರ ಕೀರ್ತಿ ಬರಬೇಕಾಗಿದ್ರೆ ಅದು ಒಂದು ಮಾತಿನಿಂದ ನೋಡಿ. ಅವರು ಏನು ನನ್ನ ಸಹೋದರ ಸಹೋದರಿಯರೇ ಅನ್ನುವಂತ ಯಾವ ಮಾತು ಎಷ್ಟು ಪರಿಣಾಮ ಬೀರ್ತು, ಅದು ಕೀರ್ತಿಂ ಸೂತೆ, ನಮ್ಮ ಕೀರ್ತಿಯನ್ನ ತಂದು ಕೊಡ್ತದ. ದುರ್ವುದೋ ವಿಪ್ರಲಾಂತಿ, ವೈರತ್ವವನ್ನು ದೂರ ಮಾಡ್ತದಂತ. ನಮ್ಮೇಲೆ ಶತ್ರುತ್ವ ಭಾವ ಇತ್ತು ಅಂತಂದ್ರೆ ನಮ್ಮ ಒಳ್ಳೆಯ ಮಾತುಗಳಿಂದ ನಮ್ದು ಎಷ್ಟೇ ವೈರತ್ವ ಇರಲಿ, ವೈರತ್ವ ಅನ್ನುವಂಥದ್ದು ಹೊರಗೆ ಹೋಗ್ತದ. ಶುದ್ಧಾಂ ಶಾಂತಂ ಮಾತರಾಂ ಮಂಗಲಾನಾಂ, ಮಂಗಲಕ್ಕೆ ತವರುಮನೆ ಶುದ್ಧವೂ ಶಾಂತವೂ ಆಗಿರತಕ್ಕಂಥ ಒಳ್ಳೆಯ ಮಾತುಗಳೇನದಾವು ಇವು ತವರು. ಮಾತೆ ಅಂತ ಮಾತರಂ ಅಂದ್ರೆ ಏನು? ತಾಯಿ ಇದ್ದ ಹಾಗೆ ಅಂತ. ಇದು ಕಾಮಧೇನು ಅಂತ ಕರೀತಾ ಇದ್ದಾರೆ. ಒಳ್ಳೆಯ ಮಾತುಗಳು ಕಾಮಧೇನು ಅಂತ ಹೇಳಿ ಈ ಪ್ರಕಾರವಾಗಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಸಮಯ.
ಆಗ್ಯದ. ಇನ್ನು ನಾಳೆ ದಿವಸ ಬೆಳಗ್ಗೆ ಸುಮಾರು ಎಂಟು ಮೂವತ್ತು ಗಂಟೆಗೆ ಅಪ್ಪಾಜಿಯವರ ಆಗಮನ ಆಗ್ತದೆ. ಆ, ನಾಳೆ ದಿವಸ, ನಾಳೆ ನಾಡು ಇನ್ನೂ ಎರಡು ದಿವಸ ಅಪ್ಪಾಜಿಯವರು ಇಲ್ಲಿ ವಿವಿಧ ಕಾರ್ಯಕ್ರಮಗಳು ವಸತಿಗಳು ಜರುಗ್ತಾ ಇದ್ದಾರೆ. ನಾಳೆ ನಾವೆಲ್ಲರೂ ಸಕಾಲಕ್ಕೆ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅಪ್ಪಾಜಿಯವರ ದರ್ಶನ, ಅವರ ಆಶೀರ್ವಾದ, ಅವರ ಆಶೀರ್ವಚನ ಪಡ್ಕೊಂಡು ನಾವೆಲ್ಲರೂ ಧನ್ಯರಾಗೋಣ ಅಂತ ಹೇಳ್ತಾ ಸಮಯವಾದ್ದರಿಂದ ಇವತ್ತಿನ ಎರಡು ಮಾತನ್ನು ಸ್ವಲ್ಪ ವಿರಾಮ ಮಾಡ್ತಾ ಇದ್ದೇನೆ. ಓಂ.
ॐ सहनावतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्ति शान्ति शान्तिः।